jeeni slim ತಗೊಳ್ಳೋಕ್ಕೂ ಮುಂಚೆ ನಂದು ವೆಯ್ಟ್ ಜಾಸ್ತಿ 70 ಕಿಲೋಸ್ ಇತ್ತು. ಪ್ಲಸ್ ನನಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇತ್ತು, ಮತ್ತು ಮೈಗ್ರೇನ್ ಇತ್ತು. ನನಗೆ ತುಂಬ ಬ್ಯಾಕ್ ಪೇಯ್ನ್ ಬರ್ತಿತ್ತು ಸಿ ಸೆಕ್ಷನ್ ಆಗಿರೋದ್ರಿಂದ. ಸೊ ಹಂಗಾಗಿ ನಾನು ನಿಮ್ಮ ಹ್ಯಾಡ್ ನೋಡಿನೇ ತಗೊಂಡಿದ್ದು. ನಾನು ಬುಕ್ ಮಾಡಿದೆ, ವಿತಿನ್ 1 ಅವರ್ಗೆ ಇವರೇ ತಂದ್ಕೊಟ್ರು ರಮೇಶ್ ಸರ್. ಆ jeeni slim ತಗೊಂಡ್ಮೇಲೆ ಒಂದು 3-4 ಡೇಸ್ಗೆ ನನಗೆ ಸುಸ್ತು ಅನ್ನೋ ಸ್ವಲ್ಪ ಫುಲ್ಲು ಕಂಟ್ರೋಲಿಗೆ ಬಂತು. ಆಮೇಲೆ ರೆಗ್ಯುಲರ್ 2 ಮಂತ್ಸ್ ಕಂಟಿನ್ಯೂಸ್ ತಗೊಂಡೆ. 3.5-4 kilos weight loss ಆಯಿತು 2 ಮಂತ್ಸ್ ಒಳಗಡೆ. ಸೊ ಹಂಗಾಗಿ ಬ್ಯಾಕ್ ಪೈನು ಬರ್ತಾನೆ ಇತ್ತು. ಇವಾಗ ನನಗೆ ಬ್ಯಾಕ್ ಪೈನ್ ಇಲ್ಲ, ಇದು ಪೈನ್ ಇಲ್ಲ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಪ್ರತಿ ಸಲ ಇಂಟ್ರೊಡಕ್ಷನ್ ನಾನೇ ಕೊಡ್ತಿದ್ದೆ, ಇವತ್ತು ಅವರನ್ನೇ ಕ್ವಶನ್ ಕೇಳಿ ಅವರೇ ಏನೆಲ್ಲ ಹೆಲ್ತ್ ಇಶ್ಯೂಸ್ನ ಸಾಲ್ವ್ ಮಾಡ್ಕೊಂಡ್ರು ಅನ್ನೋದನ್ನ ಅವ್ರ ಹತ್ರಕ್ಕೆ ಕೇಳೋಣ ಬನ್ನಿ. ನಮಸ್ತೆ ಅರ್ಚನಾ ಅವರೇ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದೆ. ನೀವು?
ಚೆನ್ನಾಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಸೊ ಹೇಳಿ, ನೀವೇ ಹೇಳ್ಬಿಡಿ ನಮ್ಮ ವೀಕ್ಷಕರಿಗೆ jeeni slim ಬಗ್ಗೆ.
ನಂದು ವೆಯ್ಟ್ ಜಾಸ್ತಿ 70 ಕಿಲೋಸ್ ಇತ್ತು. ಪ್ಲಸ್ ನನಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇತ್ತು, ಮತ್ತು ಮೈಗ್ರೇನ್ ಇತ್ತು ನನಗೆ. ಮೈಗ್ರೇನ್ ಇದ್ದರೆ ವಾಮಿಟ್ಸ್ ಎಲ್ಲ ಬರ್ತಿತ್ತು. ಹೆಡೇಕ್ ಸ್ಟಾರ್ಟ್ ಆಗಿದ ತಕ್ಷಣ ವಿತಿನ್ 20-30 ಮಿನಿಟ್ಸ್ಗೆ ವಾಮಿಟ್ಸ್ ಬರ್ತಾಯಿತ್ತು. ಸೊ ಅದು ಹೆಡೇಕ್ ಕಡಿಮೆ ಆಗಿದೆ, ಇರೆಗ್ಯುಲರ್ ಪೀರಿಯಡ್ ಕ್ಲಿಯರ್ ಆಗಿದೆ. ಮತ್ತು ನಂದು ವೆಯ್ಟ್ 70 ಇತ್ತು, ಇವಾಗ ಅಂದರೆ ನಾನು ರೆಗ್ಯುಲರ್ 64ಗೆ ಬಂದಿದ್ದೀನಿ.
ಸೊ ಎನರ್ಜಿ ಲೆವೆಲ್ ಹೇಗಿದೆ ನಿಮ್ದು?
ಅದು ತುಂಬ ಚೆನ್ನಾಗಿದೆ.
ಓಕೆ.
ನನಗೆ ತುಂಬ ಸುಸ್ತಾಗ್ತಿತ್ತು, ಸುಸ್ತು ಅನ್ನೋದು ತುಂಬ ಕಡಿಮೆ ಆಗಿದೆ. ಮತ್ತು ನನಗೆ ಸ್ವಲ್ಪ ಇದೆಲ್ಲ ಜಾಸ್ತಿ ಇತ್ತು, ತುಂಬ ಇದೆಲ್ಲ ಬಮ್ಮೆಲ್ಲ ಬ್ಯಾಕ್ ಅದೆಲ್ಲ ತುಂಬ ಕಡಿಮೆ.
Back pain.
ಸಿ ಸೆಕ್ಷನ್ ಆಗಿದೆಯಲ್ವಾ, ಸೊ ಬ್ಯಾಕ್ ಪೈನು ನನಗೆ ಇದು ಜಾಯಿಂಟ್ಸ್ ಎಲ್ಲ ತುಂಬ ಪೇಯ್ನ್ ಬರ್ತಿತ್ತು, ಅದೆಲ್ಲ ಕಡಿಮೆ ಆಗಿದೆ.
Okay, so Jeeni Slim ತಗೊಳ್ಳೋ ಮುಂಚೆ ನಿಮ್ಗೆ ಏನೆಲ್ಲ ಪ್ರಾಬ್ಲಮ್ ಇತ್ತು? jeeni slim ತಗೊಳಕ್ ಶುರು ಮಾಡಿದ್ಮೇಲೆ ಹೆಂಗಿದೆ ರಿಸಲ್ಟ್ಸು?
ಆ jeeni slim ತಗೊಳ್ಳೋಕ್ಕೂ ಮುಂಚೆ ನನಗೆ ಅದು ಪಾಪು 1 year 2 months baby, ಆವಾಗ ನಾನು ಸ್ಟಾರ್ಟ್ ಮಾಡಿ 3 ಮಂತ್ಸ್ ಬೇಬಿ ಸ್ಟಾರ್ಟ್ ಮಾಡಿದಾಗ ಆವಾಗ ಅವಳಿಗೆ ಫೀಡ್ ಮಾಡಿಸ್ತಾ ಇದ್ದೆ. ತುಂಬಾ ಸುಸ್ತಾಗ್ತಾ ಇತ್ತು. ಆ ಫೀಡಿಂಗು ಸ್ಟಾಪ್ ಮಾಡಿಸ್ಬಿಟ್ಟೆ. ನಂಗೆ ಇದ್ರದ್ದು ಫಸ್ಟೇ ಗೊತ್ತಿದ್ದಿದ್ರೆ ನಾನು ಫೀಡಿಂಗ್ ಇನ್ನೂ ಕಂಟಿನ್ಯೂ ಮಾಡ್ತಿದ್ದೆ. ತುಂಬ ಬ್ಯಾಕ್ ಪೇಯ್ನ್ ಬರ್ತಿತ್ತು ಸಿ ಸೆಕ್ಷನ್ ಆಗಿರೋದ್ರಿಂದ. ಸೊ ಹಂಗಾಗಿ ನಾನು ನಿಮ್ಮ ಹ್ಯಾಡ್ ನೋಡಿನೇ ತಗೊಂಡಿದ್ದು. ನಾನು ಬುಕ್ ಮಾಡಿದೆ, ವಿತಿನ್ 1 ಅವರ್ಗೆ ಇವರೇ ತಂದ್ಕೊಟ್ರು ರಮೇಶ್ ಸರು. ಅವ್ರು ತಂದ್ಕೊಟ್ಮೇಲೆ ಅದು ಅವರು ಹೇಳಿದ್ರು ಹಿಂಗೆಲ್ಲ ತಗೋಬೇಕು ಅಂತ. ಆಮೇಲೆ ಅವ್ರು ಹೇಳಿದ್ಮೇಲೆ ತಗೊಂಡ್ಮೇಲೆ ಒಂದು 3-4 ಡೇಸ್ಗೆ ನನಗೆ ಸುಸ್ತು ಅನ್ನೋ ಸ್ವಲ್ಪ ಫುಲ್ಲು ಕಂಟ್ರೋಲಿಗೆ ಬಂತು. ಆಮೇಲೆ ರೆಗ್ಯುಲರ್ 2 ಮಂತ್ಸ್ ಕಂಟಿನ್ಯೂಸ್ ತಗೊಂಡೆ. 3.5-4 kilos weight loss ಆಯಿತು 2 ಮಂತ್ಸ್ ಒಳಗಡೆ. ಆಮೇಲೆ ನಮ್ಮ ರಿಲೇಟಿವ್ಸ್ದು ಮದುವೆ ಅದು ಇತ್ತು ಅಂತ ಊರಿಗೆ ಹೋಗ್ಬಿಟ್ವು. ಅಂದರೆ ಅಲ್ಲಿಗೆ ಹೋದ್ರೂ ಮಾರ್ನಿಂಗ್ ತಗೊಳ್ತಿದ್ದೆ, ಈವ್ನಿಂಗು ಸ್ಕಿಪ್ ಮಾಡಿಬಿಟ್ಟೆ. ಸೊ ಅದು ಇದಾಯಿತು. ಬಟ್ ನಾನು ತುಂಬ ಅದೇ ವೆಯ್ಟ್ ಎಲ್ಲಿ ಜಾಸ್ತಿ ಲಾಸ್ ಆಗ್ತೀನೋ ಅಂತ ಅಂದ್ಬಿಟ್ಟು ತುಂಬ ಒನ್ ಟೈಮ್ ತಗೊಳ್ತಾ ಇದ್ದೀನಿ.
ಓಕೆ, ಸರಿ. ಸೊ ಆ ತಗೊಳಕ್ ಮುಂಚೆ ಎನರ್ಜಿ ಲೆವೆಲ್ ಇರ್ಲಿಲ್ಲ jeeni slim ತಗೊಳಕ್ ಮುಂಚೆ, ತಗೊಂಡ್ಮೇಲೆ ಚೆನ್ನಾಗಿದೆ ಅಂತೀರ?
ಹಾಂ, ಇರಲಿಲ್ಲ. ತುಂಬ ಸುಸ್ತಾಗ್ತಾ ಇತ್ತು ನನಗೆ. ಸುಸ್ತು ಅನ್ನೋದು ಜಾಸ್ತಿ ಕೆಲಸ ಮಾಡಿದ್ರೆ ಇವಾಗ ಸುಸ್ತು ಅನಿಸುತ್ತೆ, ಬಟ್ ತುಂಬಾ ಇದಿದೆ ನನಗೆ.
ಓಕೆ, ಸೊ ಮಂಡಿ ನೋವು, ಬ್ಯಾಕ್ ಪೇನ್ ಅಂತ ಹೇಳ್ತಾ ಇದ್ರಿ.
ಅದು ಅನಸ್ಯ ಕೊಟ್ಟಿದ್ದಾರಲ್ವ, ಸೊ ಹಂಗಾಗಿ ಬ್ಯಾಕ್ ಪೈನು ಬರ್ತಾನೆ ಇತ್ತು. ಇವಾಗ ನನಗೆ ಇಲ್ಲ ಬ್ಯಾಕ್ ಪೈನು.
ಬ್ಯಾಕ್ ಪೇನ್ ಇಲ್ಲ, ಮಂಡಿ ನೋವು ಇಲ್ಲ.
ಬ್ಯಾಕ್ ಪೈನ್ ಇಲ್ಲ, ಇದು ಪೈನ್ ಇಲ್ಲ, ಮಂಡಿ ನೋವು ಇಲ್ಲ.
ಓಕೆ, ಸೊ jeeni slim ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಾ ಇರ್ತೀನಿ. ಆದ್ರೆ ಈ ತರ ಮನೆಗೆ ಬಂದು ನಾವು ಕ್ಲೈಂಟ್ ನ ಅಂದ್ರೆ jeeni slim ಯೂಸ್ ಮಾಡಿದವ್ರನ್ನ ಇಂಟರ್ವ್ಯೂ ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ, ನಾರ್ಮಲ್ ಜೆನ್ಯೂನ್ ರಿವ್ಯೂ ಅಂದ್ರೆ ಕರೆಕ್ಟಾಗಿ ಅವ್ರು ಯೂಸ್ ಮಾಡಿದವ್ರ ರಿವ್ಯೂನೇ ತಗೊಂಡು ನಿಮ್ ಮುಂದೆ ಇಟ್ಟಾಗ ನಿಮ್ಮಲ್ಲಿರೋ ಡೌಟ್ಸ್ಗಳು ಎಷ್ಟೋ ಕ್ಲಿಯರ್ ಆಗುತ್ತೆ. ಸೊ ಅವ್ರಿಗೆ ಏನೆಲ್ಲ ಬೆನಿಫಿಟ್ಸ್ ಆಗಿದೆ ಅನ್ನೋದನ್ನ ತೋರ್ಸೋದಕ್ಕೆ ನಾನು ಇಂಟರ್ವ್ಯೂ ಮಾಡೋದಕ್ಕೆ ಅವ್ರ ಮನೆಗೆ ಬರ್ತೀನಿ ಹೇಳಿದ್ನಲ್ಲ. ಸೊ ನೀವು ಸಣ್ಣಾಗಿ ನಿಮ್ಮನ್ನು ಇಂಟರ್ವ್ಯೂ ಮಾಡೋದಕ್ಕೆ ನಾನ್ ಬರ್ತೀನಿ. ನಿಮ್ ಜೆನ್ಯೂನ್ ಆನ್ಸರ್ಸ್ನ ನೀವು ಕೊಡಿಯೋರಂತೆ. ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. jeeni slim ಯೂಸ್ ಮಾಡಿ. ಕರೆಕ್ಟ್, jeeni ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬಾ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬಾ ಚೇತರಿಕೆ ಆಗಬೇಕು ಅಂದ್ರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.